Hello, ನಮಸ್ಕಾರ ಎಲ್ಲರಿಗೂ. Welcome back to my channel. Sorry, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟು ನನ್ನ ವಾಯ್ಸು ಸ್ವಲ್ಪ ಕೆಟ್ಟೋಗಿದೆ. ಇವತ್ತು ಮಹಾಶಿವರಾತ್ರಿ, ಹಾಗೆಯೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸೊ ಎಲ್ಲರಿಗೂ ಮಹಾಶಿವರಾತ್ರಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಆರೋಗ್ಯ, ಆಯುರು, ಐಶ್ವರ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೆಣ್ಮಕ್ಳು ಇಲ್ದಲೇ ಜಗತ್ತೇ ಇಲ್ಲ. ಸೊ ಎಲ್ಲ ಮಹಿಳೆಯರಿಗೂ ಹ್ಯಾಪಿ ವುಮೆನ್ಸ್ ಡೇ. ಹೆಣ್ಮಕ್ಳನ್ನೇ ಫಸ್ಟು ಎಲ್ಲದರಲ್ಲೂ, ಓದೋದ್ರಲ್ಲಾಗಿರ್ಬೋದು, ಕೆಲಸದ್ರಲ್ಲಾಗಿರ್ಬೋದು, ಹಾಗೆ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಎಲ್ಲದರಲ್ಲೂ ಲೇಡೀಸ್ is first ಅಂತಲೇ ಹೇಳ್ಬೋದು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಹ್ಯಾಪಿ ವುಮೆನ್ಸ್ ಡೇ. ಹಾಗೆಯೇ ಇನ್ನು ತುಂಬ ಕಡೆ ನೋಡಿದ್ದೀನಿ ನಾನು, ಹೆಣ್ಮಕ್ಳು ಫೀಲಿಂಗ್ಸಿಗೆ ಬೆಲೆ ಕೊಡಲ್ಲ, ಅವರು ಆಸೆಗಳಿಗೆ ಬೆಲೆ ಕೊಡೋದಿಲ್ಲ. ಸೊ ಪ್ಲೀಸ್ ಎಲ್ಲ ಹೆಣ್ಮಕ್ಳ ಆಸೆಗಳಿಗೂ ಫೀಲಿಂಗ್ಸ್ಗಳಿಗೆ ಬೆಲೆ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇನ್ನೂ ಕೊಟ್ಟೂರಲ್ಲಿ ಇದ್ದೀನಿ. ಸೊ ಇಲ್ಲಿ 108 ಶಿವಲಿಂಗ ದೇವಸ್ಥಾನ ಒಂದಿದೆ, ತುಂಬಾ ಫೇಮಸ್ಸು. ಅದು ಆಂಜನೇಯ ಬಡಾವಣೆಯಲ್ಲಿರೋದು. ಆ ದೇವಸ್ಥಾನಕ್ಕೆ ನಾನಿವತ್ತು ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನೂ ಕರ್ಕೊಂಡೋಗೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಎಲ್ಲೇ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೀವು ನನ್ನ ಜೊತೆ ಬನ್ನಿ, ಶಿವನ ದರ್ಶನ ಮಾಡಿಬಿಟ್ಟು ಶಿವನ ಆಶೀರ್ವಾದ ಪಡ್ಕೊಳ್ಳೋಣ. ಬನ್ನಿ ಹೋಗೋಣ.
ಇದೇ 108 ಶಿವಲಿಂಗ ದೇವಸ್ಥಾನ. ಇದು ಆಂಜನೇಯ ಬಡಾವಣೆ ಕೊಟ್ಟೂರಲ್ಲಿರುವಂಥದ್ದು. ಇದು ನೀವು ನೋಡ್ತಾ ಇರೋದು ಹೊರಗಡೆಯಿಂದ 108 ಶಿವಲಿಂಗ ಹೇಗೆ ಕಾಣಿಸುತ್ತೆ ಅಂತ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಈ ಥರ ಎಂಟ್ರೆನ್ಸ್ ಇದೆ. ಇದು ತುಂಬ ದೊಡ್ಡ ಜಾಗ ಇದೆ ಈ ಶಿವಲಿಂಗ ದೇವಸ್ಥಾನ. ನಾನು ತುಂಬ ವರ್ಷ ಆದಮೇಲೆ ಬರ್ತಾ ಇರೋದು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಷ್ಟೊಂದು ಗಿಡ ಮರಗಳು ಇರಲಿಲ್ಲ ನಾನು ಬಂದಿದ್ದಾಗ. ಈ ಸಲ ನೋಡಿ ತುಂಬಾ ಖುಷಿ ಆಯಿತು. ನಾನು ಮಧ್ಯಾಹ್ನ ಟೈಮ್ ಬಂದಿದ್ದೆ, ಹಾಗಾಗಿ ತುಂಬ ಜನ ಇರಲಿಲ್ಲ. ಏನು ಅಭಿಷೇಕ ಕೊಟ್ಟಿದ್ರು ಅವರು ಅಷ್ಟಷ್ಟೇ ಜನ ಇದ್ದರು. ಶಿವರಾತ್ರಿ ದಿನ ಸಂಜೆ ಹೊತ್ತಲ್ಲಿ ಬಂದರೆ ತುಂಬಾ ಕ್ರೌಡ್ ಇರುತ್ತೆ. ಆ ದೇವಸ್ಥಾನದಿಂದ ಹೊರಗಡೆವರೆಗೂ ಕ್ಯೂ ಇರುತ್ತೆ, ಇನ್ನೂ ತುಂಬಾ ಕ್ಯೂ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ವಿಡಿಯೋ ಎಲ್ಲ ಮಾಡೋಕ್ಕಾಗತ್ತೆ ಅಂತ ಮಧ್ಯಾಹ್ನ ಟೈಮಲ್ಲಿ ಬಂದೆ. ಮಧ್ಯ ಒಂದು ಲಿಂಗು ಹತ್ರ ಅಲ್ಲಿ ಅಭಿಷೇಕಕ್ಕೆ ಕೊಟ್ಟಿರೋರಿಗೆ ಮಾತ್ರನೇ ಬಿಡ್ತಾಯಿದ್ರು.
ಈ ಕಡೆ ಸೈಡಲ್ಲಿ ಎಲ್ಲರೂ ಆಶೀರ್ವಾದ ಶಿವನ ಲಿಂಗುಗಳನ್ನು ಮುಟ್ಟೋದಕ್ಕೆ ಮಾತ್ರ ಈ ಸೈಡಲ್ಲಿ ಜಾಗ ಕೊಟ್ಟಿದ್ರು. ಹಾಗೆಯೇ ಈ ದೇವಸ್ಥಾನ ಇರೋದು ಕೂಡ, ಇದರ ಸ್ಟ್ರಕ್ಚರ್ ಇರೋದು ಕೂಡ ಶಿವನ ಲಿಂಗು ಥರನೇ ತೋರಿಸ್ತೀನಿ ನಿಮಗೆ. ಬನ್ನಿ ಇವಾಗ ಒಂದೊಂದೇ ಲಿಂಗು ನಮಸ್ಕಾರ ಮಾಡಿಕೊಂಡು ನೋಡ್ಕೊಳ್ತಾ ಹೋಗೋಣ. ನೋಡ್ತಾ ಇರ್ಬೋದು ನೀವು, ಒಂದೊಂದೇ ಲಿಂಗುಗೂ ಅಭಿಷೇಕ ಮಾಡಿದ್ದಾರೆ ಆಲ್ರೆಡಿ. ನೀವು ಬೇಕಾಗಿದ್ರೆ ಅಭಿಷೇಕ ಮಾಡ್ಬೋದು, ಅಂದರೆ ಹಾಲನ್ನು ತಗೊಂಡೋಗ್ಬಿಟ್ಟು ಹಾಕೊಂಡು ಹೋಗ್ಬೋದಿತ್ತು. ಹಾಗೆ ಇಲ್ಲಿ ಬಸವಣ್ಣ ಒಂದು ಮೂರ್ತಿ ಕೂಡ ಇದೆ. ಇಲ್ಲಿ ಒಟ್ಟಾರೆ 108 ಶಿವಲಿಂಗಗಳು ಇದೆ ಈ ದೇವಸ್ಥಾನದಲ್ಲಿ. ಹಾಗೆ ಇಲ್ಲಿ ದೇವಸ್ಥಾನದ ಪಕ್ಕ ಪಿರಮಿಡ್ ಶೇಪಲ್ಲಿರುವಂಥ ಪ್ರಾರ್ಥನಾ ಕೇಂದ್ರ ಅಂತ ಇದೆ. ಆಗಾಗ ಇಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಹಾಗೆ ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಏನಾದರೂ ಸೆಮಿನಾರ್ಸ್ ಇದ್ರೆ ಮಾಡ್ತಾ ಇರ್ತಾರೆ. ಹುಣ್ಣಿಮೆ ದಿನ ಎಲ್ಲ ಒಂದೊಂದು ಗಂಟೆಗಟ್ಟಲೆ ಎಲ್ಲ ಇಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಬಂದರೆ ಇಲ್ಲಿ ಗಣೇಶನ ದೇವಸ್ಥಾನ ಕೂಡ ಮಾಡಿದ್ದಾರೆ. ಚಿಕ್ಕದಾಗಿ ಪುಟಾಣಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗಿಡ ಮರಗಳನ್ನೆಲ್ಲ. ಆ ಬಿಸಿಲಲ್ಲಿ ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿರೋದು ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲೊಂದು ಬನ್ನಿ ಮರ ಇದೆ. ಬನ್ನಿ ಮರ ಕೆಳಗಡೆ ನಾಗ ಪ್ರತಿಷ್ಠಾಪನೆಗಳೆಲ್ಲ ಇದೆ. ಇದು ನಾನು ಬಂದಾಗ ಯಾವುದೂ ಇರಲಿಲ್ಲ, ಇಷ್ಟೊಂದು ಗ್ರೀನ್ರಿ ಕೂಡ ಇರಲಿಲ್ಲ, ಗಿಡ ಮರ ಕೂಡ ಇರಲಿಲ್ಲ. ಈ ಸಲ ನೋಡಿ ನನಗಂತೂ ತುಂಬ ಖುಷಿ ಆಯಿತು, ಯಾರಪ್ಪ ಇದು ಇಷ್ಟೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಹೊರಟಿದ್ದು ತೇರ್ ಹತ್ರ ಜಾತ್ರೆ ಮಾಡಬೇಕಿತ್ತು ಅಂತ ಜಾತ್ರೆಗೆ ಬಂದೆ. ನಿಮಗೂ ತೋರ್ಸೋಣ ಏನೆಲ್ಲ ಇದೆ ಅಂದ್ಕೊಂಡು ತೇರು ಬೀದಿಗೆ ಬಂದೆ. ಅದೇ ಕೊಟ್ಟೂರಿನ ಮೇನ್ ರೋಡು ತೇರು ಬೀದಿ ನೀವು ನೋಡಿದ್ದು. ಈಗ ನೀವು ನೋಡ್ತಿರೋದು ಮೊನ್ನೆ ರಥೋತ್ಸವ ಆಯ್ತಲ್ಲ, ಆ ರಥನ ತೇರ್ಗಡ್ಡೆ ಹತ್ರ ತಗೊಂಬಂದು ನಿಲ್ಲಿಸಿರ್ತಾರೆ. ಈಗ ಇಲ್ಲಿ ಅದಕ್ಕೆ ಗೇಟ್ ಹಾಕಿ ಕೂಡ ಇಟ್ಟಿದ್ದಾರೆ. ತೇರು ನೆಕ್ಸ್ಟು ತೇರು ಗಡ್ಡೆ ಒಳಗಡೆ ಹೋಗೋವರೆಗೂ ಇಲ್ಲೇನೆ ಇರತ್ತೆ. ಹಗ್ಗ ಅದು ಇದೆಲ್ಲ ನೀವು ನೋಡ್ತಾ ಇರ್ಬೋದು ತೇರು ಹತ್ರದಿಂದ. ಯಾರಿಗಾದ್ರೂ ತೇರಿನ ದಿವಸ ಬರೋಕ್ಕಾಗಿಲ್ಲ ಅಂತ ಅನ್ನೋರು ಅವರು ಬಂದ್ಬಿಟ್ಟು ಈ ತೇರನ್ನ ಮುಟ್ಟಿ ಇಲ್ಲಿ ನಮಸ್ಕಾರ ಕೂಡ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕದಾಗಿ ಗೇಟ್ ಓಪನ್ ಕೂಡ ಇಟ್ಟಿದ್ರು. ನೀವು ನೋಡ್ತಾ ಇರ್ಬೋದು, ಅಲ್ಲೆಲ್ಲರೂ ಬಂದು ನಮಸ್ಕಾರ ಮಾಡ್ಕೊಳ್ತಿರ್ತಾರೆ. ಅದಕ್ಕೆ ಹಣ್ಣು ಕಾಯಿ ಎಲ್ಲ ಎಡೆ ಮಾಡಿಕೊಂಡು ಮಾಡಿ ಹೋಗ್ತಾರೆ. ಹಾಗೆ ಇದು ತೇರಿಂದು ಏನು ಅಂತ ಗೊತ್ತಾಗಲಿಲ್ಲ, ಹತ್ರ ಹೋಗಿದ್ನಲ್ಲ ಅಂತ ಇದೆಲ್ಲ ವಿಡಿಯೋ ಮಾಡ್ಕೊಂಬಂದೆ. ಇದರಿಂದ ಏನೇನು ಗೊತ್ತಾಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ತಿಳ್ಕೊಂಡಂಗೆ ಆಗುತ್ತೆ, ಹಾಗೆ ಬೇರೆಯವ್ರು ಕೂಡ ನೋಡಿ ತಿಳ್ಕೊಂಡಂಗೆ ಆಗತ್ತೆ. ತೇರೆಲ್ಲ ನೋಡಾದ್ಮೇಲೆ ಜಾತ್ರೆ ಮಾಡೋಣ ಅಂತ ಹೊರಟ್ವಿ. ಫಸ್ಟು ನನಗೊಂದು ಮುದ್ದೆ ಕೋಲ್ ಬೇಕಾಗಿತ್ತು ಚಿಕ್ಕದು, ಹಾಗಾಗಿ ಈ ಹಂಚು ತವ ಇದೆಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿ ಬಂದ್ವಿ. ತುಂಬಾ ಇಟ್ಟಿದ್ರು, ಆದರೆ ಸಣ್ಣ ಮುದ್ದೆ ಕೋಲಿರಲಿಲ್ಲ, ತುಂಬ ದೊಡ್ಡ ಮುದ್ದೆ ಕೋಲಿತ್ತು. ಹಾಗಾಗಿ ಏನೂ ತೊಗೊಂಡ್ಲಿಲ್ಲ, ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ಈ ಥರ ಗೊಂಬೆಗಳು, ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ಇತ್ತು. ಜೋಡಿ 150 ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಆದರೆ 150 ಅಷ್ಟು ಕಾಸ್ಟ್ಲಿ ಅಂತ ಅನಿಸ್ತು. ಜಾತ್ರೆಯಲ್ಲಿ ಸ್ವಲ್ಪ ಕಡಿಮೆ ರೇಟ್ ಇದ್ದರೆ ಅಷ್ಟೇ ತೊಗೊಳಕ್ಕೆ ಇಷ್ಟ ಆಗುತ್ತೆ. ನೀವು ಇಷ್ಟೊತ್ತು ನೋಡಿದ್ದು ತೇರ್ ಬೀದಿಯಲ್ಲಿರುವಂತಹ ಜಾತ್ರೆ ಅಂಗಡಿಗಳು. ಈಗ ನಾನು ತೋರಿಸ್ತಾ ಇರೋದು ಸಂತೆ ಮಾರ್ಕೆಟ್ ಏನು ಇರ್ತಾ ಇತ್ತಲ್ಲ, ಆ ಜಾಗದಲ್ಲಿ ಜಾತ್ರೆ ಹಾಕೊಳ್ಳೋದಕ್ಕೆ ಕೊಟ್ಟಿರ್ತಾರೆ, ಅಲ್ಲಿ ಬಂದಿರೋದು. ಮುಂಚೆ ಎಲ್ಲ 15 ದಿನಗಟ್ಟಲೆ ಅಥವಾ ಒಂದು ತಿಂಗಳಾನ್ಗಟ್ಲೆ ಜಾತ್ರೆ ಇರ್ತಾ ಇತ್ತು. ಬಟ್ ಇವಾಗ ಒಂದು ವಾರ ಇದ್ದರೆ ಜಾಸ್ತಿ ಅಂತ ನನ್ಗನ್ಸ್ತು. ಶಿವರಾತ್ರಿ ಮಾರನೇ ದಿನನೇ ಅಂಗಡಿಗಳೆಲ್ಲ ತೆಗಿತಾ ಇದ್ರು. ಆದರೂ ಈ ಸಲ ತುಂಬಾ ಜಾತ್ರೆ ಬಂದಿತ್ತು ಅಂತಲೇ ಹೇಳ್ಬೋದು. ನಾನು 5 ವರ್ಷ ಆದಮೇಲೆ ಜಾತ್ರೆಗೆ ಹೋಗಿರೋದು. ಈ ಮಗು ಹುಟ್ಟಾದ್ಮೇಲೆಲ್ಲ ನಾನು ಜಾತ್ರೆಗೆ ಹೋಗೇ ಇರಲಿಲ್ಲ. ಈ ಥರ ಸ್ಟೀಲ್ ಐಟಮ್ಸ್ ಎಲ್ಲ ಯಾವುದಾದ್ರೂ ಮೂರು ತಗೊಳ್ಳಿ, 3ಕ್ಕೆ 100 ಅಂತ ಇಟ್ಟಿದ್ರು. ಏನಾದರೂ ತಗೋಬೋದಿತ್ತು. ಹಾಗೆ ಜಾತ್ರೆ ಅಂದರೆ ಬಳೆ ಇಡ್ಸ್ಕೊಳ್ಳೋದು ಅಂದರೆ ಅದೊಂದು ಸಂಭ್ರಮ ಅಲ್ವಾ. ಜಾತ್ರೆ ಕಂಪ್ಲೀಟೇ ಆಗಲ್ಲ, ರಥೋತ್ಸವ ಕಂಪ್ಲೀಟೇ ಆಗಲ್ಲ. ಅದು ಈ ಥರ ಟೈಟಾಗಿ ಬಳೆನ ಇಡ್ಸ್ಕೊಳ್ಳೋದು ಜಾತ್ರೆಯಲ್ಲಿ ಅಂತ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ನೋಡಿ ಎಷ್ಟು ಗಟ್ಟಿಯಾಗಿ ಟೈಟಾಗಿ ಹಾಕ್ತಾ ಇದ್ದಾರೆ. ಅದು ಕೈ ತುಂಬ ಬಳೆ ಇಡ್ಸ್ಕೊತಾರೆ. ಇದೊಂದು ಬಳೆ ಇಡ್ಸ್ಕೊಳ್ಳೋದು, ಬಳೆ ಇಡಿಸ್ತೀನಿ ಬಾ ಅಂತ ಫ್ರೆಂಡ್ಸ್ ಕರೆಯೋದು, ಆದರೆ ರಿಲೇಟಿವ್ಸು ಈಗ ಜಾತ್ರೆ ಮಾಡೋಣ ಬಾ ಅಂದರೆ ಬಳೆ ಇಡ್ಸು, ಬಳೆ ತೋರಿಸ್ಕೊಳ್ಳೋದು ಅಂತ ಒಂದು ಸಂಭ್ರಮ. ನೋಡಿ ಎಷ್ಟು ಬಳೆ, ಗಾಜಿನ ಬಳೆಗಳು ಎಲ್ಲ. ಇಲ್ಲೊಂದು ಅಮ್ಮ ಕೂತಿದಾರಲ್ಲ, ಅವರನ್ನ ನೀವು ನೋಡ್ಬೋದು. ಅವರು ಅವ್ರಿಗೆ 10 ವರ್ಷ ವಯಸ್ಸಿದ್ದಾಗಿಂದನೂ ಈ ಕೊಟ್ಟೂರೇಶ್ವರ ಜಾತ್ರೆಗೆ ಬರ್ತಾ ಇದ್ದಾರಂತೆ ಬಳೆ ಹಾಕೋದಕ್ಕೆ. ಅವಾಗೆಲ್ಲ 10 ರೂಪಾಯಿ 12 ರೂಪಾಯಿ ಡಜನ್ ಇತ್ತಂತೆ. ಈಗ 65ರಿಂದ 150ವರೆಗೂ ಹೋಗಿದೆ ಅಂತ ಹೇಳ್ತಾ ಇದ್ರು. ಹಾಗೆ ಈ ಬಟಾಣಿ ಹಾಗೆ ಸೂರ್ಯಕಾಂತಿ ಬೀಜ ಅದೆಲ್ಲ ನೋಡಿದೆ. ನಾವು ಚಿಕ್ಕೋರಿದ್ದಾಗ ಇದೆಲ್ಲ ನಾನು ತುಂಬಾ ತಿಂತಾ ಇದ್ದೆ. ಇದು ನಂಗಂತೂ ತುಂಬ ಇಷ್ಟ. ಹಲ್ಲಂತೂ ಕಟ್ಟಿ ಕಟ್ಟಿ ಅಂತ ಇರುತ್ತೆ, ಆದರೂ ನಂಗೆ ಈ ಬಟಾಣಿ ತಿನ್ನೋದಕ್ಕೆ ತುಂಬಾ ಇಷ್ಟ. ಹಾಗೆ ಈ ಥರ ಕ್ಲಿಪ್ಸ್ ಆಗಿರ್ಬೋದು, ಸರ, ಬಳೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು ಈ ಸಲ. ಈ ಜುಮ್ಕಿ ನೀವು ನೋಡ್ತಾ ಇರ್ಬೋದು, 100 ರುಪೀಸ್ ಅಂತೆ. ನನಗೇನೋ ತುಂಬ ಇಷ್ಟ ಆಯಿತು ಈ ಜುಮ್ಕಿಗಳು. 100 ರುಪೀಸ್ಗೆ ಆರಾಮಾಗಿ ಕೊಡ್ಬೋದು ಅಂತ ನನಗನ್ನಿಸ್ತು. ಹಾಗೆ ಸರ 30 ರುಪೀಸ್, 60 ರುಪೀಸ್, ಹೀಗೆ 100 ರುಪೀಸ್ ಒಳಗಡೆನೇ ಇತ್ತು. ತುಂಬ ಚೆನ್ನಾಗಿತ್ತು, ನನಗೆಲ್ಲ ಇಷ್ಟ ಆಯಿತು. ಹಾಗೆ ತುಂಬ ವರ್ಷ ಆದಮೇಲೆ ಹೋಗಿರೋದ್ರಿಂದ ನನಗೇನೋ ಒಂಥರ ತುಂಬ ಖುಷಿ ಆಗ್ತಾಯಿತ್ತು.
ಹಾಗೆ ಈ ಸೊಂಟದ ಪಟ್ಟಿ ಎಲ್ಲ 100 ರುಪೀಸ್ ಅಂತೆ. ಕಡಿಮೆ ಅಂತ ಅನಿಸ್ತು, ವರ್ತ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಹಾಗೆ ಈಗಂತೂ ಪಿಂಗಾಣಿ ಐಟಮ್ಸ್ ಎಲ್ಲ ತುಂಬಾ ಟ್ರೆಂಡ್ ಅಂತ ಅನಿಸುತ್ತೆ, ಎಲ್ಲರೂ ಇವಾಗ ಯೂಸ್ ಮಾಡ್ತಾ ಇದ್ದಾರೆ. ಮುಂಚೆ ಅಷ್ಟೇ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ. ನಾನು ನೋಡಿರೋ ಹಂಗೆ ಪಿಂಗಾಣಿಯ ಜಾಡಿಗಳು ಉಪ್ಪಿನಕಾಯಿಗೆ ಅದು ಇದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ರು. ಈಗ ಎಲ್ಲರೂ ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಈ ಕಪ್ಪು 600 ರುಪೀಸಿಗೆ 6 ಅಂತೆ. ಚೆನ್ನಾಗಿತ್ತು ಕ್ವಾಲಿಟಿ ವೈಸ್ ಎಲ್ಲ. ನಾನು ಕಿಚನ್ ಮೇಕ್ ಓವರ್ಗೆ ಅಂತ ಎಲ್ಲ ತೊಗೊಂಡ್ಬಿಟ್ಟಿದ್ದೆ, ಹಾಗಾಗಿ ಇಲ್ಲೇನೂ ತೊಗೊಂಡ್ಲಿಲ್ಲ. ಇಲ್ಲಿ ಪ್ರೈಸ್ ಕಡಿಮೆನೇ ಇತ್ತು. ನಾನು ಬೆಂಗಳೂರಲ್ಲಿ ನೋಡಿರೋದ್ಕಿಂತ ಆನ್ಲೈನಲ್ಲಿ ನೋಡಿರೋದ್ಕಿಂತ ಕಮ್ಮಿನೇ ಅನಿಸ್ತು. 1.5 kg ಜಾಡಿಗೆ 150 ರೂಪಾಯಿ, ಹಾಗೆ 1 kgಗೆ 100 ಅಷ್ಟೇ ಹೇಳಿದ್ರು. ತುಂಬಾ ಕಡಿಮೆ ಅನಿಸ್ತು. ಹಾಗೆ ಬ್ಯಾಗ್ ಆಗಿರ್ಬೋದು, ಚಪ್ಪಲ್ ಆಗಿರ್ಬೋದು, ಈ ಚಪ್ಪಲೆಲ್ಲ 100 ರುಪೀಸ್ ಅಂತೆ. ಚಿಕ್ಕ ಮಕ್ಳದು ತುಂಬಾ ಕ್ಯೂಟ್ ಆಗಿತ್ತು. ಹುಡುಗಿರ್ದು ಚಪ್ಪಲ್ಸ್ ಇದು ತುಂಬ ಚೆನ್ನಾಗಿತ್ತು. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಥರ ಇತ್ತು ಆಪ್ಷನ್ನು, ಅಷ್ಟು ಚೆನ್ನಾಗಿ ಬಂದಿತ್ತು ಈ ಸಲ. ಹಾಗೆ ಇದೊಂದು ಪ್ಲಾಸ್ಟಿಕ್ ಐಟಮ್ಮು 100 ರೂಪಾಯಿ. ಕುದುರೆ, ಜಟ್ಕಾ ಕುದುರೆ, ಇದು ತುಂಬಾ ಇಷ್ಟ ಆಯಿತು ನನಗೆ. ತೊಗೋಬೇಕು ಅಂತ ಅನಿಸ್ತಿತ್ತು. ಮಕ್ಳಿಗಿಂತ ಕಿಚನ್ ಸೆಟ್ ಆಗಿರ್ಬೋದು, ಆಟ ಆಡೋದಕ್ಕೆ ಎಷ್ಟು ಚೆನ್ನಾಗಿತ್ತು. ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅಂತ ಅನಿಸ್ತಾ ಇತ್ತು. ಈ ಪರ್ಲ್ ಬಳೆಗಳು, ಸರಗಳು, ಕಲೆಕ್ಷನ್ಸ್ ಅಂತೂ ಈ ಸಲ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಜಾಸ್ತಿ ಏನೂ ತೊಗೊಂಡ್ಲಿಲ್ಲ, ಅದನ್ನ ಹಾಕೊಂಡು ಎಲ್ಲೋಗೋದು ಸುಮ್ಮನೆ ವೇಸ್ಟು ಅಂತ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಹಾಗೆ ಈ ಸಲ ಈ ಥರ ಬನ್ ಆಗಿರ್ಬೋದು, ಚೌರಿ ಆಗಿರ್ಬೋದು, ಈ ತುರುಬಿಗೆ ತುರುಬು ಹಾಕೊಳ್ಳೋ ಸೆಟ್ ಆಗಿರ್ಬೋದು, ಇದೆಲ್ಲ ಬಂದಿತ್ತು. ಈ ಥರ ನೋಡಿ ಏನೋ ಫ್ಲವರಿಂದ ತುರುಬು ಹಾಕೊಂಡಾಗ ಹಾಕ್ಕೊಳ್ಳೋದು ಆ ಥರ ಎಲ್ಲ ಬಂದಿತ್ತು. ತುಂಬ ಬಂದಿತ್ತು ಈ ಸಲ. ಈ ಸಲ ನಾನು ಫಸ್ಟ್ ಟೈಮು ನೋಡಿದ್ದು ಜಾತ್ರೆಯಲ್ಲಿ ಈ ಥರ ಬಂದಿದ್ದು. ನಾನು ನೋಡೋವಾಗೆಲ್ಲ ಈ ಕೂದಲಿಗೆ ಸಂಬಂಧಪಟ್ಟಿದ್ದು ಅಷ್ಟೊಂದು ಏನು ಬರ್ತಾ ಇರಲಿಲ್ಲ, ಬಳೆ ಸರ ಅಂತ ಇರ್ತಾ ಇತ್ತು. ಈಗ ನೋಡಿ ಅಲ್ಲಿಂದೆ ಚೌರಿ ಆಗಿರ್ಬೋದು, ಎಕ್ಸ್ಟೆನ್ಷನ್ ಏರ್ ಆಗಿರ್ಬೋದು, ಕರ್ಲ್, ಚೌರಿ ಕೂದಲು ಜಡೆ ಆಗಿರ್ಬೋದು ಎಲ್ಲ ಇತ್ತು. ಇನ್ನು ಕೊಟ್ಟೂರು ಜಾತ್ರೆ ಅಂತಂದರೆ ಡ್ರಾಮಾ ಕಂಪ್ನಿ ಇಲ್ಲ ಬಂದಿಲ್ಲ ಅಂದರೆ ಹೇಗೆ? ಈ ಸಲ ಒಂದು 3ರಿಂದ 4 ನಾಟಕಗಳು ಬಂದಿತ್ತು ಅಂತ ಅನ್ಸತ್ತೆ. ತುಂಬ ಜೋರಾಗಿಯೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೀ ಬಾ ನಾ ಬರ್ತೀನಿ ಅಂತ. ಇನ್ನೂ ಒಂದೆರಡು ಮೂರು ನಾಟಕಗಳೂ ಇತ್ತು. ನನಗೇನು ಅಷ್ಟೊಂದು ನಾಟಕ ನೋಡೋ ಕ್ರೇಜ್ ಇಲ್ಲ, ಹಾಗಾಗಿ ಏನು ಹೋಗಲಿಲ್ಲ. ಚಿಕ್ಕವಳಿದ್ದಾಗ ಒಂದು ನಾಟಕ ನೋಡಿದ್ದೆ, ನಮ್ಮಪ್ಪ ಕರ್ಕೊಂಡು ಹೋಗಿದ್ರು. ಅದು ಬಿಟ್ಟರೆ ಮತ್ತೆ ಯಾವಾಗೂ ಹೋಗಿಲ್ಲ. ಈ ಸಲ ಆಟ ಆಡೋಕ್ಕೆ ಅಂತ ತುಂಬಾ ಬಂದಿತ್ತು. ಜಾಯಿಂಟ್ ವೀಲ್ ಆಗಿರ್ಬೋದು, ಮಕ್ಕಳಿಗೆ ಕಾರು, ಬೈಕ್, ಟ್ರ್ಯಾಂಪೋಲಿನು ಈ ಥರ ಎಲ್ಲ ತುಂಬ ಬಂದಿತ್ತು ಈ ಸಲ. ನಾನು ಊರಲ್ಲಿ ಕೊಟ್ಟೂರಲ್ಲಿರುವಾಗ ಪ್ರತಿ ವರ್ಷ ಏನು ಇದು ಬರ್ತಾ ಇರಲಿಲ್ಲ. ಪಾಪ ದರ್ಶಿಲ್ಗೆ ಇದೆಲ್ಲ ಆಟ ಆಡೋಕ್ಕಾಗಲೇ ಇಲ್ಲ. ನಾನು ವ್ಯಾಕ್ಸಿನೇಷನ್ ಹಾಕಿಸ್ಬಿಟ್ಟಿದ್ದೆ, ಹಾಗಾಗಿ ಅವನಿಗೆ ಕೈ ಪೇನು, ಫೀವರ್ ಎಲ್ಲ ಇತ್ತು. ಸೊ ಅವನಿಗೆ ಇದೆಲ್ಲ ಆಟ ಆಡೋಕ್ಕಾಗಲಿಲ್ಲ, ಮಿಸ್ ಮಾಡ್ಕೊಂಡ. ಅವನಿಗೆ ಇದೆಲ್ಲ ತುಂಬಾ ಇಷ್ಟ. ಹಾಗೆ ಈ ಟ್ರ್ಯಾಂಪೋಲಿನ್ ಮಾತ್ರ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಆಟ ಆಡೋದಕ್ಕೆ ಕೊಡಬೇಡಿ. ನೋಡಿ ಯಾವ ಥರ ಜಂಪ್ ಮಾಡಿ ಬೀಳ್ತಾ ಇದ್ದಾರೆ. ಅವರು ಬ್ಯಾಕ್ ಬೋನ್ಸ್ಗೆ ತುಂಬಾ ಸ್ಪೈನ್ಗೆ ಪ್ರಾಬ್ಲಮ್ ಆಗುತ್ತೆ, ಹಾಗೆ ನೆಕ್ ಹತ್ರ ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವೀಗ ನೋಡ್ತಾ ಇರ್ಬೋದು, ಡಾಕ್ಟ್ರುಗಳನ್ನು ಸಜೆಸ್ಟ್ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಆಟ ಆಡಿಸ್ಬೇಡಿ ಟ್ರ್ಯಾಂಪೋಲಿನು ಅಂತ. ಹಾಗೆ ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಇದನ್ನು ಶಿವರಾತ್ರಿ ದಿನ ವಿಡಿಯೋನ ಮಾಡಿರೋದು, ಬಟ್ ಯಾವತ್ತೂ ಅಪ್ಲೋಡ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಸ್ವಲ್ಪ ನನಗೆ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಶೇರ್ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.